Good evening friends. ನಾವು ಬೇರೆಯವ್ರ ಜೊತೆ ಮಾತಾಡಲಿಕ್ಕೆ ಇಂಗ್ಲೀಷು ಬೇಕಾಗುತ್ತೆ. ಆವಾಗ ಒಂದಿಷ್ಟು ಶಬ್ದಗಳನ್ನ ತಿಳ್ಕೊಂಡಿರಬೇಕು, ಅವುಗಳ ಅರ್ಥಗಳು ಕನ್ನಡದಲ್ಲಿ ಗೊತ್ತಿರಬೇಕು. ನಿಮಗೆ ಕನ್ನಡದ ಅರ್ಥಗಳು ಗೊತ್ತಿದ್ದರೆ ಬೇರೆಯವ್ರ ಜೊತೆ ನೀವು ಇಂಗ್ಲೀಷಲ್ಲಿ ಮಾತಾಡಲಿಕ್ಕೆ ಆಗುತ್ತೆ ಅಂತ ಹೇಳುತ್ತಾ ಇವತ್ತಿನ ಕ್ಲಾಸು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಮೊದಲನೇ ವರ್ಡು do, DO do ಅಂದರೆ ಮಾಡುವಂತಾಗುತ್ತೆ. ಇಲ್ಲಿ ನಾವು ಇಂಗ್ಲೀಷು ಗ್ರಾಮರಲ್ಲಿ, ಅಲ್ಲಿ ಇಂಗ್ಲೀಷ್ ಗ್ರಾಮರಲ್ಲಿ ಹಿ ಅಥವಾ ಶಿ ಅಥವಾ ಇಟ್ ಇದ್ದಾಗ ಉಪಯೋಗ ಮಾಡಲಿಕ್ಕೆ ಬರಲ್ಲ, ಬರಬಾರ್ದು. ಬಿಟ್ಟು ಬೇರೆ ಕಡೆ ಮಾಡ್ಬೋದು. ಇಲ್ಲಿ ಡೂ ಅನ್ನೋ ವರ್ಡ್ ಇರೋದು 2850 ಇದೆ. ನಂತರ 2851 must, MUST, must ಅಂದರೆ ಆಜ್ಞೆಯಲ್ಲಿ ಹೇಳ್ಬೋದು ಅಥವಾ ವಿನಂತಿಪೂರ್ವಕವಾಗಿ ಹೇಳ್ಬೋದು. ನಂತರ 2852 study, study ಅಂದರೆ ಓದು ಅಥವಾ ಅಭ್ಯಾಸ ಮಾಡು ಅಂತ ಹೇಳೋಕ್ಕಾಗುತ್ತೆ. ಸ್ಪೆಲ್ಲಿಂಗು STUDY ಅಂತ ಹೇಳೋಕ್ಕಾಗುತ್ತೆ. ಸಾರಿ, ಇದು ಹೇಳೋಕ್ಕಾಗಲ್ಲ, ಬದಲಾಗಿ ಆಗಲೇಬೇಕು, ಸ್ಪೆಲ್ಲಿಂಗ್ ಹಂಗಿರಬೇಕು, ಹಂಗಿಲ್ಲದ್ರೆ ತಪ್ಪಾಗುತ್ತೆ. STUDY ಬರಲೇಬೇಕು. 2853 BUTTER butter, butter ಅಂದರೆ ಬೆಣ್ಣೆ ಅಂತಾಗುತ್ತೆ. ನಂತರ 2854 health, spelling ನೋಡಿ HEALTH, health ಅಂದರೆ ಆರೋಗ್ಯ. So far I covered 2854 English words, spellings and pronunciations and meanings in Kannada so far. ಮತ್ತು ನಾಳೆ ಬೆಳಗ್ಗೆ ಸಿಗೋಣ. ಆಗ ನಾವು ಸಾಮಾನ್ಯವಾಗಿ ಉಪಯೋಗಿಸ್ತಕ್ಕಂಥ ಇಂಗ್ಲೀಷ್ ಶಬ್ದಗಳು, ಉಚ್ಚಾರಗಳು ಮತ್ತು ಸ್ಪೆಲ್ಲಿಂಗ್ಸು ಮತ್ತು ಕನ್ನಡದ ಅರ್ಥಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ನನ್ನ ಕೊನೆಯ ಶಬ್ದ ಅಥವಾ ಕೊನೆಯ ವಾಕ್ಯ, thank you much, bye, take care, see soon.